ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಆರ್ಮೋಲ್ ಟೈಟ್ ಏನಕ್ಕೆ ಬರುತ್ತೆ, ಸೊ ಆರ್ಮೋಲ್ ಟೈಟ್ ಆಗದಿರಾ ನಾವು ಯಾವ ರೀತಿ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು, ಆರ್ಮೋಲ್ ಟೈಟ್ ಆದ್ರೆ ನಮಗೆ ಏನೇನೆಲ್ಲ ಪ್ರಾಬ್ಲಮ್ ಬರುತ್ತೆ, ಆ ಪ್ರಾಬ್ಲಮ್ಗೆಲ್ಲ ಸೊಲ್ಯೂಷನ್ Perfect sleeve cutting ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ನವೆಂಬರ್ 28ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ 6th batch, ನನ್ನ 6ನೇ ಇಂಟರ್ಮೀಡಿಯೇಟ್ ಬ್ಯಾಚ್ ಇದು. 5 ಬ್ಯಾಚ್ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಇದು ಬಂದು 6ನೇ ಬ್ಯಾಚ್. ಸೊ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂತವರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂದ್ರೆ ಏನೇನೆಲ್ಲ ಕವರ್ ಮಾಡ್ತೀನಿ. ಇದು ಬಂದು 3 ತಿಂಗಳು ಕೋರ್ಸ್ ಇರುತ್ತೆ. ಈ 3 ತಿಂಗಳು ಕೋರ್ಸ್ ಅಲ್ಲಿ ನಾನು ಏನೆಲ್ಲ ಕವರ್ ಮಾಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಮಾಡಿದೀನಿ, ನೋಡಿ. ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಇಂಟರ್ಮೀಡಿಯೇಟ್ ಕ್ಲಾಸ್ನ ವಿಡಿಯೋ ಲಿಂಕ್ ಬೇಕು ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ಲಿಂಕ್ ಕಳ್ಸ್ಕೊಡ್ತೀವಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ varieties of blouses, varieties of gowns ನ ನಾನು ಇದರಲ್ಲಿ ಹೇಳ್ಕೊಡ್ತಾ ಇದೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟ್ಟಿಂಗ್, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇದರಲ್ಲಿ ನಿಮ್ಗೆ ಸಿಕ್ಕತ್ತೆ, ಓಕೆನಾ? ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಸೊ 3 ತಿಂಗಳು ಕೋರ್ಸ್ ಇರುತ್ತೆ. 3 ತಿಂಗಳು ಕೋರ್ಸ್ಗೆ 3000 ರೂಪಾಯಿ ಚಾರ್ಜ್ ಇರುತ್ತೆ. ಮಂತ್ಲಿ 3000 ಅಲ್ಲ, 3 ತಿಂಗಳು ಕೋರ್ಸ್ಗೆ 3000 ರೂಪಾಯಿ ಚಾರ್ಜ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ನವೆಂಬರ್ 28ನೇ ತಾರೀಕು ಒಳಗಡೆ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ನೋಡಿ, ಈ ಬ್ಲೌಸ್ ಏನಿದೆ 37 ಇಂಚು ಅಪ್ಪರ್ ಚೆಸ್ಟ್. ಈ ಬ್ಲೌಸ್ ನ ಕಟಿಂಗ್ ನ ನಾನು ತೋರ್ಸ್ಕೊಟ್ಟಿದ್ದೀನಿ ಆಲ್ರೆಡಿ. ಸ್ಲೀವ್ ಕಟಿಂಗ್ ನ ನಾನು ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದ್ರೆ ಕೊಡುವಂತಹ ಇನ್ಫಾರ್ಮೇಶನ್ ತುಂಬಾನೇ ಇದೆ, ಸೊ ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. ಆರ್ಮೋಲ್ ಟೈಟ್ ಬರುತ್ತೆ. ಸುಮಾರಷ್ಟು ವಿಡಿಯೋಸ್ ಅಲ್ಲಿ ನನಗೆ ಬರುವಂತ ಕಮೆಂಟೇ ನಮ್ಗೆ ಆರ್ಮೋಲ್ ಟೈಟ್ ಆಗ್ತದೆ, ಏನ್ ಪ್ರಾಬ್ಲಮ್ ಮಾಡೋದ್ರಿಂದ ಆರ್ಮೋಲ್ ಟೈಟ್ ಆಗುತ್ತೆ. ಸೊ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದು ಬಂದು 37 ಇಂಚು ಅಪ್ಪರ್ ಚೆಸ್ಟ್, ಓಕೆನಾ? ಸೊ ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟ್ ಅಲ್ಲಿ ಮಾರ್ಕ್ ಹಾಕಿರೋದು ಹಾಗೆ ಇದೆ. ಇದ್ರ ವಿಡಿಯೋ ಅಪ್ಲೋಡ್ ಮಾಡಿದೀನಿ, ನೋಡಿಲ್ಲ ಅಂದ್ರೆ ನೋಡಿ, ನಿಮ್ ಡೀಟೇಲ್ಸ್ ಸಿಗುತ್ತೆ ಹೇಗೆ ಕಟಿಂಗ್ ಮಾಡಿದೆ ಅನ್ನೋದನ್ನ. ಸೊ ಆರ್ಮೋಲ್ ಟೈಟ್ ಏನಕ್ಕೆ ಬರುತ್ತೆ ಫಸ್ಟ್ ಬಂತು ನಾನು ನಿಮ್ಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಆರ್ಮೋಲ್ ಟೈಟ್ ಏನಕ್ಕೆ ಬರುತ್ತೆ ಅಂದ್ರೆ, ಸೊ ಕೆಲವೊಂದಷ್ಟು ಟೈಲರ್ಸ್ ಇವತ್ತಿಗೂ ಕೆಲವೊಂದಷ್ಟು ಜನ ಆರ್ಮೋಲ್ ರೌಂಡ್ ನ ಮೆಷರ್ ಮಾಡಲ್ಲ. ಸೊ ಆರ್ಮೋಲ್ ರೌಂಡ್ ಅವ್ರ ಬಾಡಿನಲ್ಲಿ ಇರೋದೇ ಬೇರೆ, ನೀವಿಲ್ಲಿ ಮಾರ್ಕ್ ಹಾಕೋದೇ ಬೇರೆ, ಅಥವಾ ಬ್ಲೌಸ್ ನಲ್ಲಿ ಇರುವಂತಹ ಮೆಷರೇ ಬೇರೆ. ನಿಮ್ಮ ಹತ್ರ ಮೆಷರ್ಮೆಂಟ್ ಬ್ಲೌಸ್ ಇರ್ಲಿ ಅಥವಾ ಬಾಡಿ ಮೆಷರ್ಮೆಂಟ್ ಇರ್ಲಿ, ಏನ್ ಆರ್ಮೋಲ್ ರೌಂಡ್ ಇರುತ್ತೆ, ಸೊ ಇಲ್ಲಿ ನೀವು ಕಟಿಂಗ್ ಮಾಡಿದವಾಗ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಆರ್ಮೋಲ್ ರೌಂಡ್ ಬರುತ್ತೆ ಅದು ಇಲ್ಲಿ ಕರೆಕ್ಟ್ ಆಗಿ ಬಂದಿರಬೇಕು. ಯಾವಾಗ ನಿಮ್ಮ ಅಳತೆ ಬ್ಲೌಸ್ ಅಥವಾ ನಿಮ್ ಬಾಡಿ ಮೆಷರ್ಮೆಂಟ್ ಅಲ್ಲಿ ಇರೋ ಆರ್ಮೋಲ್ ರೌಂಡ್ ಬೇರೆ, ನೀವಿಲ್ಲಿ ಕಟಿಂಗ್ ಮಾಡಿರುವಂತಹ ಆರ್ಮೋಲ್ ರೌಂಡ್ ಬೇರೆ ಆಗುತ್ತೆ. ಆವಾಗ ಆರ್ಮೋಲ್ ಅಲ್ಲಿ ಟೈಟ್ ಅಥವಾ ಲೂಸ್ ಬರುವಂತಹ ಪ್ರಾಬ್ಲಮ್ಸ್ ಶುರುವಾಗೋದು. ಓಕೆ, ಯಾವ ರೀತಿ ನೋಡಿ, ನಾರ್ಮಲ್ ಇದ್ರ ಕಟಿಂಗ್ ಅಪ್ಲೋಡ್ ಮಾಡಿದೀನಿ, ಚೆಕ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಕಟಿಂಗ್ ಮಾಡಿದೆ ಅಂತ. ಆರ್ಮೋಲ್ ರೌಂಡ್ ಇವ್ರದ್ದು ಬಂದು 17.5 ಇಂಚು, ಫುಲ್ ಆರ್ಮೋಲ್ ರೌಂಡ್ ಬಂದು 17.5 ಇಂಚು. ಸೊ ಅದರಲ್ಲಿ ಅರ್ಧ ಅಂದ್ರೆ 8¾ ಇಂಚು, 17.5ನಲ್ಲಿ ಅರ್ಧ ಅಂದ್ರೆ 8¾ ಇಂಚ್ ಆಗುತ್ತೆ. ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಸೊ ಮೇಯ್ನು ಏನಕ್ಕಂದ್ರೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಇದು ಹೋಗುತ್ತೆ, ಇದಕ್ಕೆ ನಾವು ಲೆಕ್ಕಕ್ಕೆ ತಗೊಳಂಗಿಲ್ಲ. ಈ ಬಿಟ್ಟು ಈಗ ಇಲ್ಲಿ ನಮ್ಗೆ 8¾ ಇಂಚು ಆರ್ಮೋಲ್ ರೌಂಡ್ ಇದೆಯಾ ನೋಡ್ಕೊಳ್ಬೇಕು. ಸೊ ನೋಡಿ, ಟೇಪ್ ನ ಈ ರೀತಿ ಇಟ್ಕೊಳ್ಳಿ. ಇದೇನ್ ಕಟಿಂಗ್ ಮಾಡಿದೀವಿ ಅದ್ ಹೇಗ್ ಕಟಿಂಗ್ ಮಾಡಿದೀರಾ ಹಾಗೆ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಕ್ಸಾಕ್ಟ್ 8¾ ಇಂಚು ಆರ್ಮೋಲ್ ರೌಂಡ್ ಇದೆ. ಓಕೆನಾ? ಕೆಲವ್ರು ಏನ್ ಮಾಡ್ತಾರೆ, ಈ ತರ ಕಟ್ ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡಿ ಆದ್ಮೇಲೆ ಅಥವಾ ಮಾರ್ಕ್ ಮಾಡಿರುವಾಗ್ಲೇನೆ ಏನಿರುತ್ತೆ 8¾ ಇಂಚು ಅದು ಬಂದಿದ್ಯಾ ಅಥವಾ ನಿಮ್ದು ಇನ್ನು ಸೊ ಇಲ್ಲಿ ಏನು ನೀವು ಮಾರ್ಕ್ ಮಾಡಿ ಕಟಿಂಗ್ ಮಾಡಿರ್ತೀವಿ, ಸೊ ಅದಕ್ಕಿಂತ ಇನ್ನು ಜಾಸ್ತಿನೂ ಇರ್ಬೋದು ನಿಮ್ಮ ಆರ್ಮೋಲ್ ರೌಂಡ್, ಅದಕ್ಕಿಂತ ಕಡಿಮೆನೂ ಇರ್ಬೋದು. ಬಟ್ ನಿಮ್ ಬಾಡಿ ಅಥವಾ ನಿಮ್ಮ ಮೆಷರ್ಮೆಂಟ್ ಬ್ಲೌಸ್ ಅಲ್ಲಿ ಏನಿದೆ ಅದು ಎಕ್ಸಾಕ್ಟ್ ಆಗಿ ಇಲ್ಲಿ ಬರ್ಬೇಕು. ಓಕೆನಾ? ಬಂದ ಮೇಲೆ ಸೊ ಅದೇ ರೀತಿ ನಾವು ಕಟಿಂಗ್ ಮಾಡಿದ್ಮೇಲೆ ಇದಕ್ಕೆ ಮ್ಯಾಚ್ ಆಗುವಾಗೆ ನಾವು ಸ್ಲೀವ್ ಕಟಿಂಗ್ ಮಾಡ್ಕೊಬೇಕು. ಸೊ ಯಾವಾಗ ನಿಮ್ಗೆ ಆರ್ಮೋಲ್ ಟೈಟ್ ಆಗುತ್ತೆ ಅಂತ ಅಂದ್ರೆ, ಸೊ ಇದಕ್ ಮ್ಯಾಚ್ ಆಗ್ದಿರಾ ನೀವು ಸ್ಲೀವ್ ನ ಇದಕ್ಕೆ ಇದೇನಿದೆ ಇದಕ್ಕೆ ಮ್ಯಾಚ್ ಆಗ್ದಿರಾ ಕಡಿಮೆ ಬಂದ್ಬಿಡುತ್ತೆ. ಅಂದ್ರೆ ಸ್ಲೀವ್ ಅಟ್ಯಾಚ್ ಮಾಡುವಾಗ ಸ್ಲೀವ್ ಕಡಿಮೆ ಬರೋದು ಅಥವಾ ಜಾಸ್ತಿ ಬರೋದು, ಈ ರೀತಿ ಪ್ರಾಬ್ಲಮ್ ಆದಾಗ್ಲೇ ಬ್ಲೌಸ್ ಅಲ್ಲಿ ನಿಮ್ಗೆ ಆರ್ಮೋಲ್ ಟೈಟ್ ಅಥವಾ ಆರ್ಮೋಲ್ ಲೂಸ್ ಬರೋದು ಒಂದು. ಇನ್ನೊಂದು, ನೀವು ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಸ್ಟ್ರೈಟ್ ಸ್ಟಿಚ್ ಬರಲ್ಲ. ಸ್ಟ್ರೈಟ್ ಸ್ಟಿಚ್ ಬರಬೇಕು, ನಿಮ್ಗೆ ಪ್ಲಸ್ ಮಾರ್ಕ್ ಬರಬೇಕು ಈ ಜಾಗದಲ್ಲಿ ಬ್ಲೌಸ್ ಎಲ್ಲ ಫಿನಿಶಿಂಗ್ ಎಲ್ಲ ಆದ್ಮೇಲೆ ಅಂದ್ರೆ. ಸೊ ಇವಾಗ ಏನ್ ಹೇಳ್ತಾ ಇದೀನಿ ಅದನ್ನ ನೀವು ಫಾಲೋ ಮಾಡ್ಬೇಕು. ಸೊ ಫಸ್ಟ್ ಅಂತ ನೀವು ಫಾಲೋ ಮಾಡ್ಬೇಕಾಗಿರೋದು ಆರ್ಮೋಲ್ ರೌಂಡ್. ಓಕೆ, ಇಲ್ಲಿ ನಾನು ಫಾಲೋ ಮಾಡಿದೀನಿ. ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 17.5 ಇಂಚು. ಸೊ 17.5 ಇಂಚುಗೆ 17.5 ಇಂಚಲ್ಲಿ ಅರ್ಧ ಅಂದ್ರೆ 8¾ ಇಂಚು. ಸೊ ಈ ರೀತಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟಿದ್ ಆದ್ಮೇಲೆ ನಾವು ಮೆಷರ್ ಮಾಡ್ಕೊಳ್ಬೇಕು. ಎಲ್ಲಿ ಮಾರ್ಕ್ ಹಾಕಿದೀನಿ ಅಲ್ಲಿಂದ ಮಾರ್ಕ್ ಹಾಕೊಳ್ಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಈ ರೀತಿ ನೀವು ಮೆಷರ್ ಮಾಡ್ಕೊಳ್ಳಿ. ಸೊ ನೋಡಿ, ಇವ್ರದ್ದು 8¾ ಇಂಚು ಕರೆಕ್ಟ್ ಆಗಿ ಬಂದ್ಬಿಡ್ತು. ಟೈಟು ಇಲ್ಲ, ಲೂಸು ಇಲ್ಲ, ಅವ್ರದ್ದು ಏನು ಆರ್ಮೋಲ್ ರೌಂಡ್ ಇದೆ ಅಷ್ಟು ಕರೆಕ್ಟ್ ಆಗಿ ಬಂತು. ಓಕೆನಾ? ಸೊ ಇಲ್ಲಿ 8¾ ಬಂದಿದೆ. ಸೊ ಇದಕ್ಕೆ ಸ್ಲೀವ್ ಮ್ಯಾಚ್ ಮಾಡ್ಬೇಕು, ಮ್ಯಾಚ್ ಆಗುವಾಗೆ ಕಟಿಂಗ್ ಮಾಡ್ಬೇಕು. ಸೊ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು? ಸೊ 8¾ ಇಂಚು ನಮ್ಮ ಆರ್ಮೋಲ್ ರೌಂಡ್. ಸೊ ಈಗ ಸ್ಲೀವ್ ಅಲ್ಲೂ ಅಷ್ಟೇ 8¾ ಇಂಚು ಬರಬೇಕು, ಕಡಿಮೆನೂ ಬರಬಾರ್ದು, ಜಾಸ್ತಿನೂ ಬರಬಾರ್ದು. ಓಕೆ, ಇವ್ರದ್ದು ತೋಳಿನ ಉದ್ದ ಸ್ಲೀವ್ ಕಟಿಂಗ್ ನ ತೋರಿಸ್ತಾ ಇದ್ದೀನಿ. ಸೊ ತೋಳಿನ ಉದ್ದ 11 ಇಂಚು, 10.5 ಇಂಚು ರೆಡಿ. ಅದಕ್ಕೆ 1 ಇಂಚು ಸೇರಿಸಿ 11.5 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಏನೇನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಸ್ಲೀವ್ ಕಟಿಂಗ್ ಆದ್ಮೇಲೆ. ಸೊ ಬಹಳಷ್ಟು ಪ್ರಾಬ್ಲಮ್ಸ್ ಬರೋದೇ ಸ್ಲೀವ್ ಕಟಿಂಗ್ ಕರೆಕ್ಟ್ ಆಗಿ ಮಾಡದೆ ಇಲ್ದಿರೋವಾಗ ಬಹಳಷ್ಟು ಪ್ರಾಬ್ಲಮ್ಸ್ ಬರುತ್ತೆ. ಸೊ ನಾನು ಲೆಂತ್ ಏನಿದೆ ಅದು ಕಟ್ ಮಾಡ್ಕೊಳ್ತೀನಿ.
ಓಕೆ, ಈಗ ಕ್ಯಾಪ್ ಹೈಟ್. ಸೊ ಈ ಕ್ಯಾಪ್ ಹೈಟ್ ಈ ಫಾರ್ಮುಲಾ ಇದೆ ನೋಡಿ, ಯಾವ ಬ್ಲೌಸಿಗೆ ಎಲ್ಲಿ ಬೇಕಾದ್ರೂ ಅಪ್ಲೈ ಆಗುತ್ತೆ. ಈ ಫಾರ್ಮುಲಾನ ನೋಟ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ಮೆಥಡ್. ಇದು ಬಂದು ಕ್ಯಾಪ್ ಹೈಟ್. ಏನ್ ನಮ್ಮ upper chest start, middle chest ಅಲ್ಲ, ಅಪ್ಪರ್ ಚೆಸ್ಟ್ ನ 10ನೇ ಒಂದು ಭಾಗ ಅಂದ್ರೆ 37 ಇಂಚು ಅಪ್ಪರ್ ಚೆಸ್ಟ್ ಏನಿದೆ ಅದ್ರಲ್ಲಿ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.7 ಬರುತ್ತೆ. ಸೊ ಆ ಕ್ಯಾಪ್ ಹೈಟ್ ನ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಬೇಕು. ಮಾರ್ಕ್ ಹಾಕೊಂಡು ಇಲ್ಲೊಂದು ಲೈನ್ ಹಾಕೊಂಡ್ಬಿಡಿ. ಸೊ ಈ ರೀತಿ ಲೈನ್ ಹಾಕೊಂಡು ನಾವು ನಮ್ಮ ಆರ್ಮೋಲ್ ರೌಂಡ್ ಇಂದ ಮಾರ್ಕ್ ಮಾಡಿ ಸ್ಲೀವ್ ಕಟಿಂಗ್ ಮಾಡಿದ್ರೆ ಎಕ್ಸಾಕ್ಟ್ ಆಗಿ ಬರುತ್ತೆ, ಹೆಚ್ಚು ಬರಲ್ಲ ಕಡಿಮೆ ಬರಲ್ಲ. ಓಕೆ, ಇಲ್ಲಿ ಎಷ್ಟಿದೆ? 8.75 ಇಂಚ್ ಇದೆ ಆರ್ಮೋಲ್ ರೌಂಡ್. ಆ 8.75 ಇಂಚ್ನ ಈ ಕಾರ್ನರ್ ಇಂದ ಇಟ್ಕೊಂಡು ನೋಡಿ ನೋಡಿ ಇಲ್ಲಿಂದ ತೋರಿಸ್ತೀನಿ. 8.75 ಇಂಚ್ ಎಲ್ಲಿ ಬರುತ್ತೆ? ಇಲ್ಲಿಗೆ ಬರುತ್ತೆ 8.75 ಇಂಚ್. ಸೊ ಈಗ ಇಲ್ಲಿ ಮಾರ್ಜಿನ್ಗೆ ಬಟ್ಟೆ ಬೇಕು. ಸೊ ಮಾರ್ಜಿನ್ಗೆ ಬಟ್ಟೆ ಕಡಿಮೆ ಇದೆ, ಓಕೆನಾ? ಸೊ ಇವಾಗ ಏನ್ ಮಾಡ್ಕೊಳ್ಬೇಕು, ಇಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಎಕ್ಸ್ಟ್ರಾ ಬಂತಲ್ಲ ಕಟ್ ಮಾಡ್ಕೊಂಡಿದೀವಿ, ಅಥವಾ ರೀಚಬಲ್ ಕಲರ್ ಅಥವಾ ಮಿಕ್ಕಿರೋ ಲೈನಿಂಗ್ ನ ಯೂಸ್ ಮಾಡ್ಕೊಂಡು. ಸೊ ಇದೇನಿದೆ ಫೋಲ್ಡೆಡ್ ಅಲ್ಲಿ ಕಟ್ ಮಾಡಿದೀನಿ, ಇದನ್ನ 4 ಪೀಸು. ಸೊ ಫೋಲ್ಡ್ ಹೇಗಿದೆ ಹಾಗೆ ಕಟ್ ಮಾಡ್ಕೊಳ್ತೀನಿ. ಸೊ ಈ ಕಡೆನೂ ಕಟ್ ಮಾಡ್ಕೊಂಡೆ, ಈಗ 4 ಪೀಸ್ ಆಯ್ತು, ಓಕೆನಾ? ಸೊ ಇದ್ರ ಈ ಏನ್ ಮಾರ್ಕ್ ಹಾಕಿದೀನಿ ಇದಕ್ಕಿನ್ನ ಮೇಲೆ, ಸೊ ಇಲ್ಲಿ ನೋಡಿ ಫೋಲ್ಡ್ ಮಾಡುವಾಗ ಇಲ್ಲಿ ಕ್ಲೋಸ್ ಇದೆ, ಇದನ್ನ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. 2 ಪೀಸ್ ಆಗುತ್ತೆ ಅವಾಗ. ಈಗ ಇಲ್ಲೇನಿದೆ ಮಾರ್ಕು ಅದಕ್ಕಿನ್ನ ಒಂದು ಹಾಫ್ ಇಂಚು ಮೇಲ್ಗಡೆ ಈ ರೀತಿ ಒಂದು ನಾಚ್ ಹಾಕೊಂಡ್ಬಿಡಿ. ಹಾಕೊಂಡು ಈ ಏನ್ ಪೀಸ್ ಇದೆ ಇದನ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು. ಅಂದ್ರೆ ಈ ಓಪನ್ ಮಾಡಿದ್ಮೇಲೆ 2 ಪೀಸು ಈ ಕಡೆ, 2 ಪೀಸು ಈ ಕಡೆ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಆಮೇಲೆನೆ ಸ್ಲೀವ್ ಕಟಿಂಗ್ ಮಾಡ್ಕೊಬೇಕು. ಸೊ ಆವಾಗ ಎಕ್ಸಾಕ್ಟ್ ಆಗಿ ಬರುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ನಾನು ಆಮೇಲೆ ನೋಡಿ ಇಲ್ಲಿಗೆ ನಮ್ಮ ಆರ್ಮೋಲ್ ರೌಂಡ್ ಬಂತು, ಆಮೇಲೆ ನಾನು ಎಕ್ಸ್ಟ್ರಾ ಬಟ್ಟೆ ಕಟ್ಕೊಳ್ತೀನಿ, ಅದೆಲ್ಲ ರಾಂಗ್. ಅಲ್ಲಿ ನೀವು 1.5 ಇಂಚ್ ಇಡ್ಬೋದು ಅಥವಾ ಶೇಪ್ ಅಲ್ಲಿ ಕಂಟಿನ್ಯೂ ಆಗ್ಬೋದು, ಮಿಸ್ ಆಗ್ಬೋದು. ಸೊ ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ಬಂದಿದೆ ಆಮೇಲೆ ಸ್ಲೀವ್ ಶಾರ್ಟೇಜ್ ಬಂದ್ರೆ ನೋಡ್ಕೊಳ್ಳೋಣ, ಕಡಿಮೆ ಬಂದ್ರೆ ನೋಡ್ಕೊಳ್ಳೋಣ, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಬಿಟ್ಬಿಟ್ಟು ಲಾಸ್ಟ್ ಅಲ್ಲಿ ಕಟ್ ಮಾಡೋಣ, ಏನೇನೋ ಮೆಥಡ್ ಏನೇನೋ ಐಡಿಯಾಸ್ ಉಪಯೋಗಿಸ್ತಾರೆ. ಸೊ ಆ ಟೈಮಲ್ಲೇ ನಿಮ್ಮ ಬ್ಲೌಸ್ ಹಾಳಾಗೋದು, ಆರ್ಮೋಲ್ ಟೈಟ್ ಬರೋದು, ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಪ್ಲಸ್ ಪಾಯಿಂಟ್ ಬರ್ದಿರೋ ಇರೋದು, ಸ್ಟ್ರೈಟ್ ಸ್ಟಿಚ್ ಬರ್ದಿರೋ ಇರೋದು, ಎಲ್ಲದಕ್ಕೂ ಇದೆ ಪ್ರಾಬ್ಲಮ್. ಮೇನ್ ರೀಸನ್ ಒಂದಿದೆ ನೋಡಿ ಆರ್ಮೋಲ್ ಟೈಟ್ ಬರ್ಲಿಕ್ಕೆ. ಮೇನ್ ರೀಸನ್ ಬಂದು shoulder drop. Shoulder drop armhole round ಏನ್ ಪ್ರಾಬ್ಲಮ್ ಅಂತ ಕೇಳ್ಬೋದು. ನೋಡಿ ಆರ್ಮೋಲ್ ಟೈಟ್ ನಿಮ್ದು ಏನಿದೆ ಮೆಷರ್ಮೆಂಟ್ ಗಿನ್ನ ನೀವು ಕಡಿಮೆ ಹಾಕ್ಬಿಟ್ಟು ಆರ್ಮೋಲ್ ರೌಂಡ್ ಕಡಿಮೆ ಬಂದಾಗ, ಸೊ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಫಿನಿಶ್ ಮಾಡಿದಾಗ ನೀವು ಕೊಡ್ತೀರಾ, ಅಲ್ಲಿ ಆರ್ಮೋಲ್ ಟೈಟ್ ಇದ್ದಾಗ ಏನಾಗುತ್ತೆ, ನಾವು ಬ್ಲೌಸ್ ನ ವೇರ್ ಮಾಡುವಾಗ ಅದು ಮೇಲ್ ಹೋಗೋದೇ ಇಲ್ಲ, ಓಕೆನಾ? ಸೊ ಅವಾಗ ಕಸ್ಟಮರ್ ಬಂದು ಏನ್ ಮಾಡಿ ಹೇಳ್ತಾರೆ, ಅದು ಮೇಲ್ ಹೋಗಲ್ಲ ಅಂತ ಹೇಳಲ್ಲ, ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ, ನನಗೆ ಕರೆಕ್ಟ್ ಆಗಿ ಕೂತ್ಕೊಳ್ತಾ ಇಲ್ಲ ಅಂತಾರೆ. ಯಾಕಂದ್ರೆ ಕಸ್ಟಮರ್ಸ್ ಯಾರು ಟೈಲರ್ಸ್ ಇರಲ್ಲ, ಅವ್ರು ಟೈಲರ್ಸ್ ಆದ್ರೆ ನಿಮ್ಮ ಹತ್ರ ಯಾಕೆ ಬರ್ತಾರಲ್ವಾ? ಸೊ ಅವ್ರಿಗೆ ಹೇಳಕ್ ಬರಲ್ಲ, ಆರ್ಮೋಲ್ ಟೈಟ್ ಅಂತ ಹೇಳಕ್ ಬರಲ್ಲ. ಈ ಆರ್ಮೋಲ್ ಟೈಟ್ ಅಂದ್ರೆ ಇದು ಟೈಲರಿಂಗ್ ಭಾಷೆ, ಎಲ್ಲ ಕಸ್ಟಮರ್ಸ್ಗೂ ಬರಲ್ಲ. ಅವ್ರು ಏನ್ ಹೇಳ್ತಾರೆ, ಭುಜ ಜಾರ್ತಾ ಇದೆ, ನನಗೆ ಕೂರ್ತಾ ಇಲ್ಲ ಬ್ಲೌಸ್, ಈ ತರ ಹೇಳ್ತಾರೆ. ಸೊ ಅದನ್ನ ನೀವು ಅರ್ಥ ಮಾಡ್ಕೊಂಡು ಓಕೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೀವೇನ್ ಮಾಡ್ತೀರಾ, ನೆಕ್ ಬಿಡ್ತಿದ್ಯಲ್ಲ ಅಲ್ಲಿ ಏನ್ ಮಾಡ್ತೀರಾ, ಟೈಟ್ ಮಾಡ್ಕೊಡ್ತೀರಾ.
ಸೊ ಆವಾಗ ಬ್ಲೌಸ್ ಸರಿ ಆಗಲ್ಲ, ಮತ್ತೆ ಅವ್ರು ಅದೇ ಪ್ರಾಬ್ಲಮ್ ಅಂತ ತರ್ತಾರೆ. ಸೊ ಮತ್ತೆ ನೀವು ತಲೆ ಕೆಡಿಸ್ಕೊಳ್ತೀರಾ, ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಮೇನ್ ರೀಸನ್, ಯಾವಾಗ ನಾವು ಬ್ಲೌಸ್ ವೇರ್ ಮಾಡ್ತೀವಿ ನೋಡಿ, ನಮ್ಮ ಹ್ಯಾಂಡ್ ಇರುತ್ತಲ್ಲ, ಇಲ್ಲಿ ವೇರ್ ಮಾಡ್ತೀವಲ್ಲ, ಇಲ್ಲಿ ಆರ್ಮೋಲ್ ರೌಂಡು ಟೈಟ್ ಆಗ್ಬಿಡುತ್ತೆ, ಅವ್ರು ಹಿಡ್ದಂಗ್ ಆಗ್ಬಿಡುತ್ತೆ. ಸೊ ಯಾವಾಗ ಆರ್ಮೋಲ್ ರೌಂಡು ಕಡಿಮೆ ಮಾಡ್ತೀವಿ ಅವಾಗ ಆಟೋಮೆಟಿಕ್ ಆಗಿ ಸ್ಲೀವ್ ಅಲ್ಲಿ ಈ ಏನ್ ಇಲ್ಲಿ ನಾವು ಮಾರ್ಕ್ ಹಾಕ್ತಿವಿ, ಇಲ್ಲಿ ಆಟೋಮೆಟಿಕ್ ಆಗಿ ಟೈಟ್ ಬರುತ್ತೆ. ಸೊ ಅದನ್ನ ನಿಮ್ಗೆ ಮಾರ್ಕ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈಗ ನಾನು ಈ ಎರಡು ಪೀಸ್ ನ ಈ ಕಡೆ ಈ ಕಡೆ ಜಾಯಿಂಟ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ನಾನು ಇಲ್ಲಿ ಅಟ್ಯಾಚ್ ಮಾಡಿದೀನಿ, ನಿಮಗೆ ನೀಟಾಗಿ ಗೊತ್ತಾಗ್ಲಿ ಅಂತ ನಾನು ಬೇರೆ ಕಲರ್ ಥ್ರೆಡ್ ಅನ್ನು ಯೂಸ್ ಮಾಡಿದೀನಿ. ಸೊ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದಾದ್ಮೇಲೆ ನೀವು ಸ್ಲೀವ್ ಮಾರ್ಕ್ ಮಾಡಿದ್ರೆ ನಿಮ್ಗೆ ಸ್ಲೀವ್ ಕಟಿಂಗ್ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಪ್ರತಿಯೊಂದನ್ನು ಕೌಂಟ್ ಆಗುತ್ತೆ. ಅಂದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದ್ರೆ ಫಸ್ಟ್ ನಾವು ಇದ್ ಮಾಡೋದನ್ನೇ ಡೀಪ್ ನೆಕ್ ಇರುತ್ತೆ, ಅದಕ್ಕೆ ಶೋಲ್ಡರ್ ಜಾಸ್ತಿ ಇಟ್ಟಿರ್ತಾರೆ, ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದೊಂದು ಬಂದ್ಬಿಡುತ್ತೆ. ಬಟ್ ಇಲ್ಲಿ ನೀವು ಗಮನಿಸಬೇಕಾಗಿರೋದು, ಆರ್ಮೋಲ್ ಟೈಟ್ ಆದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ, ಆರ್ಮೋಲ್ ರೌಂಡ್ ಜಾಸ್ತಿ ಅಂದ್ರೆ ನಮ್ಮ ಅಗತ್ಯಕ್ಕೆ, ಅಂದ್ರೆ ನಮ್ಮ ಬಾಡಿ ಮೆಷರ್ಮೆಂಟ್ ಅಥವಾ ನಮ್ಮ ಬ್ಲೌಸ್ ನ ಆರ್ಮೋಲ್ ರೌಂಡ್ ನ ಮೆಷರ್ಮೆಂಟ್ ಅಗತ್ಯಕ್ಕಿಂತ ಹೆಚ್ಚಾದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ, ಅಗತ್ಯಕ್ಕಿಂತ ಕಡಿಮೆ ಆದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಯಾವ ರೀತಿ? ಸೊ ನೋಡಿ, ಆರ್ಮೋಲ್ ರೌಂಡ್ ಕಡಿಮೆ ಆದ್ರೆ ವೇರ್ ಮಾಡುವಾಗ ಅದು ಮೇಲೆ ಹೋಗಲ್ಲ. ಅಂದ್ರೆ ಈ ಜಾಗ ನಮ್ದು ಏನಿದೆ ಈ ಹ್ಯಾಂಡ್ ವೇರ್ ಮಾಡುವಾಗ ಮೇಲೆ ಹೋಗಲ್ಲ, ಇಲ್ಲೇ ಸ್ಟ್ರಕ್ ಆಗುತ್ತೆ. ಓಕೆನಾ? ಬಲವಂತ ಮಾಡಿ ವೇರ್ ಮಾಡಿದ್ರು ಅವ್ರಿಗೆ ಲೂಸ್ ನೀಟಾಗಿ ಕೂತ್ಕೊಳ್ಳಲ್ಲ ಬ್ಲೌಸ್. ಸೊ ಅದು ಒಂದು. ಸೊ ಇನ್ನೊಂದು ಆರ್ಮೋಲ್ ರೌಂಡ್ ಜಾಸ್ತಿ ಆದ್ರೂ ಅಷ್ಟೇ ಆರ್ಮೋಲ್ ಫಿಟ್ ಕೂತ್ಕೊಳ್ಳಲ್ಲ, ಅಲ್ಲಿ ಲೂಸ್ ಆಗುತ್ತೆ. ಲೂಸ್ ಆದಾಗ ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಎರಡು ಕಾರಣದಿಂದನೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಯಾವ ರೀತಿ ಹ್ಯಾಂಡಲ್ ಟೈಟ್ ಆಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇಲ್ಲಿಂದ ಈಗ ನಾನು ನೋಡಿ ಈ ಲೈನ್ ಏನಿದೆ ನಾನು ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಏನ್ ಕ್ಯಾಪ್ ಹೈಟ್ ಲೈನ್ ಹಾಕಿದೆ ಅದನ್ನ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ನಾನು ಇಲ್ಲಿಂದ 8.75 ಇಂಚ್ಗೆ ನೋಡಿ ಈ ರೀತಿ 8.75 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕೊಳ್ತೀನಿ. ನೋಡಿ, 8.75 ಇಂಚು ಇಲ್ಲಿ ಬಂತು. ಸೊ ಇದು ನಮ್ಮ ಎಕ್ಸಾಕ್ಟ್ ಆರ್ಮೋಲ್ ರೌಂಡ್. ಓಕೆನಾ? ಸೊ ಈ ಬಾಡಿ ಪಾರ್ಟ್ ಅಲ್ಲಿ ಇಲ್ಲಿ 2 ಇಂಚು ಮಾರ್ಜಿನ್ ಬಿಟ್ಟಿರ್ತೀವಲ್ಲ, ಆ 2 ಇಂಚ್ ಮಾರ್ಜಿನ್ ನ ಇಲ್ಲಿ ಬಿಡ್ಬೇಕು. ನೋಡಿ ಈ ರೀತಿ. ಸಪೋಸ್ ಬಟ್ಟೆ ಕಡಿಮೆ ಇದೆ ಅಂತ ಕೆಲವರು 1 ಇಂಚು 1.5 ಇಂಚ್ ಎಲ್ಲ ಬಿಡ್ತಾರೆ. ಸೊ ಬಾಡಿ ಪಾರ್ಟ್ ಅಲ್ಲಿ ನೀವು 1 ಇಂಚ್ ಬಿಡಿದ್ರೆ ಇಲ್ಲಿ 1 ಇಂಚ್ ಬಿಡ್ಬೇಕು, ಬಾಡಿ ಪಾರ್ಟ್ ಅಲ್ಲಿ 1.5 ಇಂಚ್ ಬಿಟ್ಟಿದ್ರೆ ಇಲ್ಲಿ 1.5 ಇಂಚ್ ಬಿಡ್ಬೇಕು. ಸೊ ಇದು ಮೇನ್ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಓಕೆನಾ? ಸೊ ಈ ರೀತಿ ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿ ನೋಡಿ ಈ ರೀತಿ ಲೈನ್ ಹಾಕೊಂಡ್ಬಿಡಿ. ಲೈನ್ ಹಾಕೊಂಡು ಇಲ್ಲಿಂದ 1 ಇಂಚು, ಈ ಕಾರ್ನರ್ ಇಂದ 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಮಾರ್ಕ್ ಮಾಡ್ಕೊಂಡು ನೋಡಿ ಇಲ್ಲಿಂದ ಆರ್ಮೋಲ್ ರೌಂಡ್ ಶೇಪ್ ಕೊಡಿ ಈ ರೀತಿ. ಸೊ ಇದು ನಮ್ಮ back sleeve armhole shape. So ಈಗ front sleeve. So front sleeve ಅಷ್ಟೇ ನೋಡಿ, ಇಲ್ಲಿಂದ ಈ ರೀತಿ ಮಾರ್ಕ್ ಮಾಡ್ಕೊಂಡು ಜಸ್ಟ್ ಇದು ಈ ರೀತಿ ಬರಬೇಕು, ಎಸ್ ಶೇಪ್ ಬರ್ಬೇಕು ಅದು ನೀಟಾಗಿ ಈ ರೀತಿ.
ಈ ರೀತಿ. ಓಕೆನಾ? ಸೊ ಈಗ ನಮ್ಮ ಆರ್ಮೋಲ್ ರೌಂಡು 8¾ ಇಂಚ್ ಬರ್ತಾ ಇದೆಯಾ? ಬ್ಯಾಕ್ ಪಾರ್ಟ್ ಅದನ್ನ ಮೆಷರ್ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟ್ ಹಾಫ್ ಇಂಚು ಜಾಸ್ತಿ ಬರುತ್ತೆ, ಏನಕ್ಕೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಸೊ ನೋಡಿ, ಫ್ರಂಟ್ ಪಾರ್ಟ್ ಅಲ್ಲಿ ನಾವಿಲ್ಲಿ ಒಳಗಡೆಯಿಂದ ಹಾಫ್ ಇಂಚ್ ಆಚೆ ಬಂದು ಆರ್ಮೋಲ್ ಶೇಪ್ ಹಾಕಿರ್ತೀವಿ. ಇಲ್ಲಿ ಆಟೋಮೆಟಿಕ್ ಆಗಿ ಆರ್ಮೋಲ್ ರೌಂಡ್ ದೊಡ್ಡದಾಗಿರುತ್ತೆ. ಏನಕ್ಕೆ ನಮ್ಮ ಬಾಡಿನಲ್ಲಿ ಶೇಪ್ ಇರೋದು ಹಾಗೆ. ಸೊ ಆ ರೀತಿ ಶೇಪ್ ತೆಗೆದ್ರೆ ಬ್ಲೌಸ್ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳೋದು. ಸೊ ಬ್ಯಾಕ್ ಪಾರ್ಟ್ ಅಲ್ಲಿ ನಾವು ಜಸ್ಟ್ ಹೀಗೆ ತೆಗ್ದಿರ್ತೀವಿ, ಎಕ್ಸಾಕ್ಟ್ ಏನಿದೆ ಅದು ಬಂದಿರುತ್ತೆ. ಓಕೆನಾ? ಬ್ಯಾಕ್ ಪಾರ್ಟ್ ಗಿನ್ನ ಹಾಫ್ ಇಂಚು ಫ್ರಂಟ್ ಅಲ್ಲಿ ಜಾಸ್ತಿ ಇರುತ್ತೆ ಆರ್ಮೋಲ್ ರೌಂಡ್. ಸೊ ಇದು ತಲೆಯಲ್ಲಿ ಇರ್ಲಿ, ಬಿಗಿನರ್ಸ್ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಇಲ್ಲಿ 8¾ ಇಂಚ್ ಆರ್ಮೋಲ್ ರೌಂಡ್ ಇದೆ. ಸೊ ಈಗ ಇಲ್ಲಿ ಬ್ಯಾಕ್ ಪಾರ್ಟ್, ಸೊ ಇದು ನೋಡಿ ಫ್ರಂಟ್ ಸ್ಲೀವ್ ಶೇಪ್, ಇದು ಬ್ಯಾಕ್ ಸ್ಲೀವ್ ಶೇಪ್. ನಾನು ಇವಾಗ ಬ್ಯಾಕ್ ಸ್ಲೀವ್ ಶೇಪ್ ನ ಮೆಷರ್ ಮಾಡಿ ತೋರಿಸ್ತೀನಿ. ನೋಡಿ, ಆ ಮಾರ್ಕ್ ಹೇಗಿದೆ ಹಾಗೆ ಮೆಷರ್ ಮಾಡ್ಕೊಳ್ಳಿ. 8¾ ಬರ್ಬೇಕು. ನೋಡಿ, ಕರೆಕ್ಟ್ ಆಗಿ ಈ ಪಾಯಿಂಟ್ಗೆ ಇಲ್ಲಿ 8¾ ಇಂಚು ಬರ್ತಾ ಇದೆ. ಸೊ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್ ಪಕ್ಕ ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಕಡಿಮೆ ಜಾಸ್ತಿ ಬರಲ್ಲ. ಓಕೆನಾ? ಸೊ ಇಲ್ಲಿ ಆರ್ಮೋಲ್ ರೌಂಡ್ ಕರೆಕ್ಟ್ ಆಯ್ತು. ಈ ಆರ್ಮೋಲ್ ರೌಂಡ್ ಕರೆಕ್ಟ್ ಆದ್ಮೇಲೆ ನಾವು ತೋಳಿನ ಸುತ್ತಳತೆ ಮಾರ್ಕ್ ಹಾಕ್ತಿವಿ. ಸೊ ಇವ್ರದ್ದು ತೋಳಿನ ಸುತ್ತಳತೆ ಪೂರ್ತಿ ಸುತ್ತಳತೆ 12 ಇಂಚು. ಸೊ ಅದ್ರಲ್ಲಿ ಅರ್ಧ ಅಂದ್ರೆ 6 ಇಂಚು. ಇಲ್ಲಿ 2 ಇಂಚ್ ಮಾರ್ಜಿನ್ ಕೊಟ್ಟಿದೀವಿ, ಹಾಗಾಗಿ ಇಲ್ಲೂ 2 ಇಂಚು ಮಾರ್ಜಿನ್ ಕೊಡಿ. ಈ ರೀತಿ ಕೊಟ್ಟು ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಮೇಜರ್ ಪಾಯಿಂಟ್ ಇರೋದೇ ಇಲ್ಲಿ. ಸೊ ಇಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿಲ್ಲ ಅನ್ಕೊಳ್ತೀನಿ. ಸ್ಕಿಪ್ ಮಾಡಿದ್ರೆ ತುಂಬಾ ಪಾಯಿಂಟ್ಸ್ ನೀವು ಮಿಸ್ ಮಾಡ್ಕೊಂಡಿರ್ತೀರಾ. ಸ್ಕಿಪ್ ಮಾಡಿದ್ರೆ ದಯವಿಟ್ಟು ಮೊದಲಿಂದ ಇನ್ನೊಂದ್ಸರಿ ವಿಡಿಯೋ ನೋಡಿ, ಬಹಳನೇ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಓಕೆನಾ? ಸೊ ಆರ್ಮೋಲ್ ರೌಂಡ್ ಇಲ್ಲಿ ಕರೆಕ್ಟ್ ಆಗಿ ಹಾಕಿದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಏನ್ ಇವ್ರದ್ದು ತೋಳಿನ ಸುತ್ತಳತೆ ಇದೆ, ಈ ರೀತಿ ಕ್ರಾಸ್ ಆಗಿ ಲೈನ್ ಹಾಕ್ದೆ. ಸೊ ಇವಾಗ ಅವ್ರಿಗೆ ಕರೆಕ್ಟ್ ಬಂದಿರುತ್ತೆ. ಸಪೋಸ್ ನೀವು ಬಾಡಿ ಮೆಜರ್ಮೆಂಟ್ ಅಥವಾ ಬ್ಲೌಸ್ ಮೆಜರ್ಮೆಂಟ್ ಅಲ್ಲಿ ಇರೋದಕ್ಕಿಂತ ಆರ್ಮೋಲ್ ರೌಂಡ್ ಇಲ್ಲಿ ಕಡಿಮೆ ಮಾಡಿ, ಸಪೋಸ್ ಇಲ್ಲಿ ಹಾಕೋದನ್ನ 8¾ ಇರೋದನ್ನ ನೀವು 8¼ ಮಾಡಿ ಇಲ್ಲಿ ಮಾರ್ಕ್ ಹಾಕಿದ್ರೆ, ಸೊ ಈ ಲೈನ್ ಏನಾಗುತ್ತೆ, ಈ ತರ ಬಂದ್ಬಿಡುತ್ತೆ. ಈ ರೀತಿ ಬಂದಾಗ ನೋಡಿ ಇಲ್ಲಿ ಶೇಪ್ ಬಂತು. ಈ ಶೇಪ್ ಬಂದಾಗ ಆಟೋಮೆಟಿಕ್ ಆಗಿ ಸ್ಲೀವ್ ಇಲ್ಲಿ ತೂರಲ್ಲ, ಟೈಟ್ ಬಂದ್ಬಿಡುತ್ತೆ. ಸೊ ಈ ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ನಮ್ಗೆ ಅದ್ರ ಅನುಗುಣವಾಗಿ ನಮ್ಗೆ ತೋಳಿರುತ್ತೆ. ಓಕೆನಾ? ಸೊ ಇಲ್ಲಿ ನಾವು ಆರ್ಮೋಲ್ ರೌಂಡ್ ಕಡಿಮೆ ಮಾಡಿದಾಗ ಆಟೋಮೆಟಿಕ್ ಆಗಿ ಇಲ್ಲಿ ಈ ಗ್ಯಾಪ್ ಏನಿದೆ ನಾವು ಇಲ್ಲಿಂದ ಲೈನ್ ಹಾಕೊಂಡ್ಬಿಡ್ತೀವಿ. ಆರ್ಮೋಲ್ ರೌಂಡ್ ಇಲ್ಲಿಗೆ ಹಾಕಿದಾಗ ಇಲ್ಲಿಂದ ಹಿಂಗ್ ನಾವು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡ್ತೀವಿ. ನೋಡಿ, ಸ್ಟ್ರೈಟ್ ಲೈನ್ ಹಾಕಿ ತೋರಿಸ್ತೀನಿ. ಓಕೆನಾ? ಏನಾಗುತ್ತೆ, ಇಲ್ಲಿಂದ ಕಟ್ ಮಾಡ್ಕೊಂಡ್ಬಿಡ್ತೀವಿ. ನಾವು ಕಟ್ ಮಾಡ್ಕೊಬೇಕಾಗಿರೋದು ಇಲ್ಲಿಗೆ. ಸೊ ಏನ್ ಮಾಡ್ತೀವಿ, ಇಲ್ಲಿಂದ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಆಟೋಮೆಟಿಕ್ ಆಗಿ ಈ ತೋಳಿನ ಸುತ್ತಳತೆ ಏನ್ ತೋಳಿದೆ ವೇರ್ ಮಾಡಕ್ಕಾಗಲ್ಲ, ಫಿಟ್ ಆಗತ್ತೆ. ಟೋಟಲಿ ಬ್ಲೌಸ್ ಪ್ರಾಬ್ಲಮ್ ಅಂದ್ಬಿಟ್ಟು ಕಸ್ಟಮರ್ಸ್ ನಿಮ್ಗೆ ವಾಪಸ್ ಕೊಡ್ತಾರೆ. ಸೊ ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಹಾಕಿದಾಗ ಮಾತ್ರ ನಾವು ತೋಳಿನ ಸುತ್ತಳತೆ, ತೋಳು ಏನ್ ಫಿಟ್ಟಿಂಗ್ ಇದೆ ಅದು ಕರೆಕ್ಟ್ ಆಗಿ ಬರೋದು. ಆರ್ಮೋಲ್ ರೌಂಡ್ನೇ ನೀವು ಮಾರ್ಕ್ ಹಾಕಿ ನಾವ್ ಇಲ್ಲಿಂದ ಈ ರೀತಿ ಹಾಕಿದಾಗ್ಲೂ ನಿಮ್ಗೆ ಸ್ಲೀವ್ ಕಟಿಂಗ್ ಅಲ್ಲಿ ಪ್ರಾಬ್ಲಮ್ ಆಗೋ ಎಲ್ಲಾ ಚಾನ್ಸ್ ಇದೆ. ಸೊ ನೋಡಿ, ಇದು ರೈಟ್, ಇದು ರಾಂಗ್, ಇದು ರೈಟ್. ಸೊ ಈಗ ನಾನು ಇದನ್ನ ಕಟ್ ಮಾಡ್ತೀನಿ. ಕಟ್ ಮಾಡಿ ಕರೆಕ್ಟ್ ಬಂದಿದ್ಯಾ ಅಂತ ಹೇಳಿ ನಾನು ನಿಮ್ಗೆ ಸ್ಲೀವ್ನ ಮ್ಯಾಚ್ ಮಾಡಿ ತೋರಿಸ್ತೀನಿ ನಿಮ್ಗೆ.
ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಬರುತ್ತೆ. ಇಲ್ಲಿಂದ ಶೇಪ್ ತರ ನಾವ್ ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ಈ ರೀತಿ ಕಟಿಂಗ್ ಮಾಡಿದ ತಕ್ಷಣ ನೀವು ಸೆಂಟರ್ ಅಲ್ಲಿ ಒಂದು ನಾಚ್ ಹಾಕೊಳ್ಬೇಕು. ಸೊ ಈಗ ನೀವು ಓಪನ್ ಮಾಡ್ಕೊಳ್ಬೇಕು ಇದನ್ನ. ಈಗ ಎರಡು ಪೀಸ್ ಸೇರಿಸಿ ಸ್ಲೀವ್ ಶೇಪ್ ತೆಗಿಬೇಕು ಈ ರೀತಿ. ಸೊ ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೆ ನಾನು ಇಲ್ಲೊಂದು ನಾಚ್ ಹಾಕೊಳ್ತಾ ಇದ್ದೀನಿ. ಶೇಪ್ ನೋಡಿದ್ರು ಗೊತ್ತಾಗತ್ತೆ, ಬಿಗಿನರ್ಸ್ ನಾಚ್ ಹಾಕೊಳ್ಳಿ, ಸ್ಟಿಚಿಂಗ್ ಮಾಡುವಾಗ ನಿಮ್ಗೆ ಬೇಗ ಗೊತ್ತಾಗುತ್ತೆ. ಸೊ ಈಗ ನಾವು ಮೆಷರ್ ಮಾಡಿ ನೋಡೋಣ. ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಪಾರ್ಟ್ ಇಟ್ಟು ತೋರಿಸ್ತೀನಿ ನೋಡಿ. ಈಕ್ವಲ್ ಆಗಿ ಇಟ್ಕೊಳ್ಳಿ. ಸೊ ಇದು ಫ್ರಂಟ್ ಶೇಪು, ಇದು ಬಂದು ಬ್ಯಾಕ್ ಶೇಪು. ಸೊ ಇಲ್ಲಿ ಬ್ಯಾಕ್ ಶೇಪ್ಗೆ ನಾನು ಮೆಷರ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಸ್ಲೀವ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚು ಬಿಟ್ಬಿಡ್ತೀನಿ. ಸ್ಲೀವ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚು, ಸಾರಿ, ಫ್ರಂಟ್ ಬ್ಯಾಕ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚು ಬಿಟ್ಬಿಡ್ತೀನಿ. ಸೊ ಈ ಏನ್ ಮಾರ್ಕ್ ಹಾಕಿದೀನಿ ಇಲ್ಲಿಗೆ ಕರೆಕ್ಟಾಗಿ ನಾಚ್ ಕುತ್ಕೋಬೇಕು. ಈ ಮಾರ್ಕ್ ಹತ್ರ ಕರೆಕ್ಟಾಗಿ ನಾಚ್ ಕುತ್ಕೊಂಡು ಬ್ಯಾಕ್ ಪಾರ್ಟ್ ಏನಿದೆ ಅದನ್ನ ಈ ರೀತಿ ನೋಡಿ, ಈ ರೀತಿ ಬೆಳ್ಳಲ್ಲಿ ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ, ಕರೆಕ್ಟ್ ಬಂದಿದ್ಯಾ ನೋಡಿ. ಎಕ್ಸಾಕ್ಟ್ ಆಗಿ ಬಂದಿದೆ, ಎಲ್ಲೂ ಕಡಿಮೆ ಇಲ್ಲ ಜಾಸ್ತಿ ಇಲ್ಲ, ಎಕ್ಸಾಕ್ಟ್ ಆಗಿ ಬಂದಿದೆ. ಸೊ ಫ್ರಂಟ್ದು ತೋರಿಸ್ಬಿಡ್ತೀನಿ ನಿಮ್ಗೆ. ಕೆಲವರು ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದಾಗ ಬರೀ ಬ್ಯಾಕ್ ಪಾರ್ಟ್ ತೋರಿಸ್ದೆ, ಬ್ಯಾಕ್ ಪಾರ್ಟ್ ಕರೆಕ್ಟ್ ಆಗಿ ಬಂದ್ರೆ ಫ್ರಂಟ್ ಕರೆಕ್ಟ್ ಆಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್. ಕೆಲವರು ಬಿಗಿನರ್ಸ್ ಮೇಡಮ್ ನೀವು ಫ್ರಂಟ್ ತೋರಿಸಿಲ್ಲ ಅಂತ ಕೇಳಿದೀರಾ. ಸೊ ಹಾಗಾಗಿ ಫ್ರಂಟ್ ನಾ ಇಲ್ಲಿ ಮೆಷರ್ ಮಾಡಿ ತೋರಿಸ್ತೀನಿ ನೋಡಿ. ನಾ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಫ್ರಂಟ್ ಅಲ್ಲೂ ಬಿಡಬೇಕು. ಬಿಟ್ಟು ಫ್ರಂಟ್ ಶೇಪ್ ಏನಿದೆ ನೋಡಿ, ಇಲ್ಲಿ ನಾಚ್ ಹಾಕಿದೀನಿ. ಈ ನಾಚು ಇದು ಫ್ರಂಟ್ ಶೇಪ್ ಅಂತ ಗೊತ್ತಾಗ್ಲಿಕ್ಕೆ ಹಾಕಿರೋ ನಾಚು. ಈ ನಾಚ್ನ ಇಲ್ಲಿ ಏನ್ ಶೋಲ್ಡರ್ ಅಟ್ಯಾಚ್ಗೆ ಅಂತ ಮಾರ್ಕ್ ಮಾಡಿದೀನಿ ಅಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ನೋಡಿ, ಫ್ರಂಟ್ ಅಲ್ಲೂ ಬಂದಿಲ್ಲ, ಬ್ಯಾಕ್ ಅಲ್ಲೂ ಬಂದಿಲ್ಲ, ಎಕ್ಸಾಕ್ಟ್ ಆಗಿ ಬಂದಿದೆ. ಇದೊಂದು ಬೆಸ್ಟ್ ಮೆಥಡ್. ಸ್ಲೀವ್ ಅಲ್ಲಿ ನಿಮ್ಗೆ ಪ್ರಾಬ್ಲಮ್ ಆಗೋದು ಇಷ್ಟು ಏನ್ ಪ್ರಾಬ್ಲಮ್ಸ್ ಹೇಳಿದೆ ಅದೆಲ್ಲಾ ಪ್ರಾಬ್ಲಮ್ಗೆ ಸೊ ಸ್ಲೀವ್ ಕಟಿಂಗ್ ಮತ್ತೆ ಆರ್ಮೋಲ್ ರೌಂಡ್ ತೆಗಿಯೋದು ಒಂದೇ ನಿಮ್ಗೆ ಪ್ರಾಬ್ಲಮ್. ಸೊ ಇದು ಆರ್ಮೋಲ್ ರೌಂಡ್ ತೆಗಿಯೋದು ಮತ್ತೆ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋದು ಎರಡು ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಪರ್ಫೆಕ್ಟ್ ಟೈಲರ್ ಆಗ್ತೀರಾ. ಯಾವುದೇ ಬ್ಲೌಸ್ ಆಗ್ಲಿ, ಆರ್ಮೋಲ್ ಪ್ರಿನ್ಸಸ್ ಕಟ್ ಆಗ್ಲಿ, ಯಾವುದೇ ಆಗ್ಲಿ, ಆರ್ಮೋಲ್ ರೌಂಡ್ ಮತ್ತೆ ಸ್ಲೀವ್ ಕಟಿಂಗ್ ಬಹಳನೇ ಇಂಪಾರ್ಟೆಂಟ್. ಸುಮಾರಷ್ಟು ವಿಡಿಯೋ ಅಪ್ಲೋಡ್ ಮಾಡಿದೀನಿ ಸ್ಲೀವ್ ಕಟಿಂಗ್ ಬಗ್ಗೆ. ಸೊ ಆದ್ರೂ ಇಲ್ಲಿ ಇದರಲ್ಲಿ ಇನ್ನಷ್ಟು ಡೀಟೇಲ್ಸ್ ಕೊಟ್ಟು ಬರ್ತಾ ಇತ್ತಲ್ಲ ಕಾಮೆಂಟ್ಸ್, ಸೊ ಅದಕ್ಕೆ ನಾನು ರಿಪ್ಲೈ ಮಾಡ್ಬೇಕಲ್ಲ. ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ವರ್ಡ್ ಅಲ್ಲಿ ರಿಪ್ಲೈ ಮಾಡೋದಕ್ಕೆ, ಒಬ್ರಿಗೆ ರಿಪ್ಲೈ ಮಾಡೋದಕ್ಕಿಂತ ಈ ರೀತಿ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಸಾವಿರಾರು ಜನ ನೋಡ್ತೀರಾ. ಸೊ ಎಲ್ಲರೂ ಯೂಸ್ ಮಾಡ್ಕೊಳ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ರಿಪ್ಲೈ ಮಾಡಿಲ್ಲ, ಸೊ ವಿಡಿಯೋ ಮಾಡಿ ಹಾಕಿದೀನಿ. ಟಾಪಿಕ್ ಇಷ್ಟ ಆದ್ರೆ ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನವೆಂಬರ್ 28ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ, 6ನೇ ಬ್ಯಾಚ್. ಮಿಸ್ ಮಾಡದೆ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಸೊ ಅಂತವ್ರು ಜಾಯಿನ್ ಆಗ್ಬೋದು. ನಿಮಗೆ ಅವಶ್ಯಕತೆ ಇಲ್ಲ ಅಂದ್ರೆ ದಯವಿಟ್ಟು ಅವಶ್ಯಕತೆ ಇರೋರ್ಗೆ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಅವ್ರು ಸೇರ್ಕೊಳ್ತಾರೆ, ಓಕೆನಾ? ಸೊ ಒಳ್ಳೆ ಕ್ಲಾಸಸ್ ಸಿಗುತ್ತೆ, 100% ನಿಮ್ಗೆ ಕ್ಲಾಸಸ್ ಸಿಗುತ್ತೆ, ಮಿಸ್ ಮಾಡ್ಕೊಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.